ನಮಸ್ಕಾರ ವೀಕ್ಷಕರೇ. ಎಂತೆಂಥ ಫ್ಯಾನ್ಗಳಿರ್ತಾರೆ ಅಂದ್ರೆ, ಈಗ ಡಿ ಬಾಸ್ದು ನಾವು ವಿಡಿಯೋಗಳು ನೋಡ್ತಾನೆ ಇದ್ದೀವಿ, ಎಷ್ಟೆಷ್ಟೋ ವಿಡಿಯೋಗಳು ಬಂದ್ಬಿಟ್ಟಿದೆ. ಬಟ್ ಆದ್ರೆ ಕೆಲವಷ್ಟು ಕಮೆಂಟ್ಗಳನ್ನ ಮಾಡುವಂಥ ಫ್ಯಾನ್ಗಳು ಇರ್ತಾರೆ, ಇನ್ನ ಅವ್ರು ಏನ್ ಮಾಡಿದ್ರು ಸರಿ ಅಂತ ಒಪ್ಕೊಳ್ಳೋ ಫ್ಯಾನ್ಗಳಿರ್ತಾರೆ. ಈ ವಿಡಿಯೋದಲ್ಲಿ ನೀವು ನೋಡ್ಬೋದು, ಡಿ ಬಾಸ್ಗೆ ಜೈ, ಡಿ ಬಾಸ್ಗೆ ಜೈ, ಡಿ ಬಾಸ್ಗೆ ಜೈ. ಯಾರೊಬ್ರು ಹಾಕಿದ್ದಾರೆ, ಫೇಕ್ ಅಕೌಂಟ ನಿಜವಾದ ಅಕೌಂಟ ನಿಜವಾಗ್ಲೂ ಗೊತ್ತಿಲ್ಲ. ಈ ವಿಡಿಯೋಗಳಲ್ಲಿ ಎಷ್ಟೋ ಜನಕ್ಕೆ ಶೇರ್ ಮಾಡ್ತಾ ಇದ್ದಾರೆ ಇಂಥ ವಿಷಯಗಳನ್ನ. ಇಷ್ಟೊಂದು ಮಟ್ಟಕ್ಕೆ ಕೆಳಮಟ್ಟಕ್ಕೆ ಫ್ಯಾನ್ಗಳು ಇಳಿತಾರ ಅಂತ ಅನ್ನಿಸ್ಬಿಡುತ್ತೆ. ಇಲ್ಲೊಂದು ಮಾತನ್ನ ಹಾಕ್ತಾರೆ ನೋಡಿ, ಯಾರೋ ಒಬ್ರು ರೌಡಿ ಬಾಯ್ ವೀರು ಅಂತೆ. ಇವ್ರು ಹಾಕಿರೋದು ಜೈ ಡಿ ಬಾಸ್, ಜೈ ಡಿ ಬಾಸ್, ನಮ್ಗೆ ಡಿ ಬಾಸ್ ಮುಖ್ಯ, ನಮ್ಮ ಅಕ್ಕ ತಂಗಿನ ರೇಪ್ ಮಾಡಿದ್ರು ಸರಿ, ಜೈ ಡಿ ಬಾಸ್ ಅಂತೆ. ಎಂತೆಂಥ ಫ್ಯಾನ್ಗಳಿರ್ತಾರೆ. ಏನ್ ಹೇಳ್ಬೇಕಿಂತ ಫ್ಯಾನ್ಗಳಿಗೆ? ಮನೆಯಲ್ಲಿರೋ ತಂದೆ ತಾಯಿಗೆ ಇಷ್ಟು ಮರ್ಯಾದೆ ಕೊಡ್ತಾರೋ ಇಲ್ವೋ, ಆದ್ರೆ ಡಿ ಬಾಸ್ಗೆ ಆ ಲೆವೆಲ್ಗೆ ಮರ್ಯಾದೆ ಕೊಡ್ತಾರೆ ಅಂದ್ರೆ ಲೆಕ್ಕ ಹಾಕಿ. ಡಿ ಬಾಸ್ ಅದನ್ನ ಉಳಿಸ್ಕೊಂಡ್ರ ಅಂತ ಯೋಚನೆ ಮಾಡ್ತಾ ಇಲ್ಲ. ಇಲ್ಲಿ ಅವ್ರ ಅಕ್ಕ ತಂಗಿದಿರ ಬಗ್ಗೆನೂ ಯೋಚನೆ ಮಾಡ್ತಾ ಇಲ್ಲ ಅಂದ್ರೆ ಆ ವ್ಯಕ್ತಿ ಹೇಗಿರ್ಬೇಕು ಅದು ದೇವ್ರಿಗೆ ಗೊತ್ತು ಬಿಡಿ, ಇನ್ನೇನು ಹೇಳೋದಕ್ಕಾಗೋದಿಲ್ಲ. ಡಿ ಬಾಸ್ಗೋಸ್ಕರ ಮನೆ ಮಠ ಎಲ್ಲಾನು ಅಡ ಇಡೋದಕ್ಕೆ ರೆಡಿ ಆಗಿದ್ದಾರೆ ಫ್ಯಾನ್ಸು ಅಂತ ಅನಿಸ್ಬಿಡುತ್ತೆ ಇಂಥ ಕಮೆಂಟ್ಗಳನ್ನ ನೋಡ್ತಾ ಇದ್ರೆ. ಆದ್ರೆ ಡಿ ಬಾಸ್ ಈಗ ಏನ್ ಮಾಡ್ತಾ ಇದಾರೆ ಅನ್ನೋದ್ರ ಬಗ್ಗೆನೂ ಅವ್ರಿಗೆ ಅರಿವಿಲ್ಲ, ಏನೇನ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆನೂ ಅವ್ರಿಗೆ ಗೊತ್ತಿದ್ರು ಅವ್ರಿಗೆ ಡಿ ಬಾಸೇ ದೇವರು. ಎಂತಕ್ಕಿಂತ ದೇವ್ರುಗಳು ಉಟ್ಕೊಳ್ತಾರೆ. ಈ ತರ ಎಷ್ಟೋ ಜನ ದೇವ್ರುಗಳು ಉಟ್ಕೊಂಡಿರ್ತಾರೆ. ಅಭಿಮಾನ ಬೇಕು, ದುರಾಭಿಮಾನ ಬೇಕಾ ಅನ್ನೋದೊಂದು ಪ್ರಶ್ನೆ. ಅಭಿಮಾನಿಸ್ಲಿ, ಫಾಲೋ ಮಾಡ್ಲಿ, ಅವ್ರು ಮಾಡುವಂತ ಒಳ್ಳೆ ಕೆಲಸಗಳಿಗೆ ಬೆಂಬಲ ಕೊಡ್ಲಿ. ಈಗ ಪುನೀತ್ ರಾಜ್ಕುಮಾರ್ ಎಷ್ಟು ಮಟ್ಟಿಗೆ ಬೆಳೆದಿದ್ರು, ಎಂತೆಂತ ಒಳ್ಳೊಳ್ಳೆ ಕೆಲಸ ಮಾಡಿದ್ರು, ಸದ್ದಿಲ್ದೆ ಅಂದ್ರೆ ಅವ್ರು ಮಾಡಿದ ಸಹಾಯ ಎಡಗೈಯಲ್ಲಿ ಮಾಡಿದ್ದು ಬಲಗೈ ಗೊತ್ತಾಗಬಾರ್ದು ಅಂತಾರಲ್ಲ, ಆ ರೀತಿ ಬದುಕಿದ್ದಂತ ವ್ಯಕ್ತಿ. ಅದಕ್ಕೋಸ್ಕರನೇ ಅವ್ರನ್ನ ದೇವ್ರ ರೀತಿ ಈಗಲೂ ಕೂಡ ಪೂಜೆ ಮಾಡ್ತಾ ಇದ್ದಾರೆ ಎಷ್ಟೋ ಕಡೆ. ಆ ರೀತಿ ಇರುವಂತ ವ್ಯಕ್ತಿಗಳನ್ನ ಪೂಜೆ ಮಾಡಿ ಎಲ್ಲರನ್ನು ಗೌರವಿಸಿ, ಯಾರೇ ಆದ್ರೂ ಸರಿ ವ್ಯಕ್ತಿತ್ವನ ಪೂಜೆ ಮಾಡಿ, ಆ ಥರದವ್ರು ಎಷ್ಟೋ ಜನ ಇರ್ತಾರೆ. ಇಲ್ಲೇನು ಅಂದ್ರೆ ಇವ್ರ ಕಮೆಂಟ್ಸ್ಗಳು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಮನೆಯವ್ರನ್ನ ಬೇಕಾದ್ರೂ ಹರಾಜು ಹಾಕೋದಕ್ಕೆ ರೆಡಿ ಆಗಿರ್ತಾರೆ ಅಂತ ಫ್ಯಾನ್ಗಳಿದ್ದಾರೆ. ಅಂತ ಹುಚ್ಚು ಫ್ಯಾನ್ ಏನಿದೆ ನಿಜವಾಗ್ಲೂ ನಮಗೂ ಗೊತ್ತಿಲ್ಲ. ನಾನು ಡಿ ಬಾಸ್ ಮನೆ ಹತ್ರ ಹೋಗಿದ್ದೀನಿ, ಎಷ್ಟೋ ಸಲ ಮಾತಾಡಿದ್ದೀನಿ ಅನ್ಕೊಳ್ಳಿ. ಬಟ್ ಆದ್ರೆ ಈ ರೀತಿ ಫ್ಯಾನ್ಗಳನ್ನ ಎಲ್ಲೂ ಕೂಡ ನೋಡೋದಕ್ಕೆ ಆಗೋದಿಲ್ವೇನೋ. ಅಷ್ಟೊಂದು ಅಭಿಮಾನ ಇಟ್ಕೊಂಡಿರೋರ್ಗೋಸ್ಕರನಾದ್ರೂ ಒಳ್ಳೆ ಕೆಲಸ ಮಾಡ್ಬೇಕಾಗಿತ್ತೇನೋ ಇಷ್ಟು ವರ್ಷದಲ್ಲಿ ಅವರು. ಅಕಸ್ಮಾತ್ ಆಯ್ತೋ ಇಲ್ಲೋ ಬೇಕು ಬೇಕು ಅಂತ ಆಯ್ತೋ ನಿಜವಾಗ್ಲೂ ಯಾರಿಗೂ ಗೊತ್ತಿಲ್ಲದೆ ಇರೋ ವಿಷಯಗಳು ಅದು ಎನ್ಕ್ವೈರಿನಲ್ಲಿ ಮಾತ್ರ ಗೊತ್ತಾಗುತ್ತೆ. ಬಟ್ ಆದ್ರೆ ಅಭಿಮಾನ ದುರಾಭಿಮಾನ ಆಗದೆ ಇರಲಿ ಅನ್ನೋದೇ ಇಲ್ಲಿ ನಾವ್ ಹೇಳ್ತಾ ಇರೋದು. ಈ ಮಟ್ಟಕ್ಕೆ ಅಭಿಮಾನ ಒಳ್ಳೇದಲ್ಲ. ಆದಷ್ಟು ಮನೆಯಲ್ಲಿರುವಂತ ಫ್ಯಾಮಿಲಿ ಮೆಂಬರ್ಸು ನಿಮ್ಮನ್ನ ಹುಟ್ಸಿರ್ತಾರೆ, ಬೆಳೆಸಿರ್ತಾರೆ, ಸಾಕಿರ್ತಾರೆ, ದೊಡ್ಡವ್ರು ಮಾಡಿರ್ತಾರೆ. ಬಟ್ ಆದ್ರೆ ಅವ್ರನ್ನ ರೋಡಿಗೆ ತಂದು ಹರಾಜು ಹಾಕುವಂತ ಅಭಿಮಾನಿ ಬೇಕಾ? ಅಭಿಮಾನ ಬೇಕಾ? ಯೋಚನೆ ಮಾಡಿ. ಅಭಿಮಾನ ಬೇಕು ಯಾರನ್ನಾದ್ರೂ ಸರಿ ಫಾಲೋ ಮಾಡಿ, ಒಳ್ಳೆ ವ್ಯಕ್ತಿತ್ವನ ಫಾಲೋ ಮಾಡಿ, ಅವ್ರ ಹತ್ರ ಇರುವಂಥ ಒಳ್ಳೆ ಗುಣಗಳನ್ನ ನಿಮ್ಮ ಲೈಫಲ್ಲೂ ಅಳವಡಿಸ್ಕೊಳ್ಳಿ. ಅದನ್ನ ಬಿಟ್ಟು ಈ ರೀತಿ ಅಭಿಮಾನ ಒಳ್ಳೇದಲ್ಲ, ನಿಮಗೂ ಒಳ್ಳೇದಲ್ಲ, ನಿಮ್ಮ ಮನೆಯವ್ರಿಗೂ ಒಳ್ಳೇದಲ್ಲ. ಇದನ್ನ ನೋಡಿದವರು, ಈ ಕಮೆಂಟ್ಗಳು ಹಾಕಿರೋರು ಎಷ್ಟೋ ಕಡೆ ಈ ಪೋಸ್ಟು ಈ ಕಮೆಂಟ್ಗಳು ಓಡಾಡ್ತಾ ಇರತ್ತೆ, ನೋಡಿರ್ತೀರಾ. ಈ ಫೇಸ್ ಎಲ್ಲಾದ್ರೂ ಕಾಣಿಸ್ತೇ ಕಾಣಿಸುತ್ತೇನೋ ನಿಮ್ಗೆ, ರೌಡಿ ಬಾಯ್ ವೀರು ಅಂತೆ ಅವರೇ ಹಾಕೊಂಡ್ಬಿಡವ್ರೆ, ನಾನು ರೌಡಿ ಆಗ್ಬಿಟ್ಟಿದೀನಿ ಅಂತ ಏನ್ ಹೇಳ್ಬೇಕು ಗೊತ್ತಿಲ್ಲ. ಈ ರೀತಿ ಫ್ಯಾನ್ಗಳೆಲ್ಲ ಉಟ್ಕೊಂಡ್ಬಿಟ್ಟಿದೀರಾ. ಆದ್ರೂ ಫ್ಯಾನ್ ಫಾಲೋವರ್ಸ್ ಯಾರಾದ್ರೂ ಸರಿ, ಇವರು ಅವರು ಅಂತ ನಾವ್ ಹೇಳೋದಕ್ಕೆ ಹೋಗೋದಿಲ್ಲ. ಯಾರನ್ನೇ ಆಗ್ಲಿ ಫಾಲೋ ಮಾಡೋರು, ಡಿ ಬಾಸ್ ಆಗಿರ್ಲಿ, ಇಲ್ಲ ಸುದೀಪ್ ಆಗಿರ್ಲಿ, ಅಪ್ಪು ಅವರಾಗಿರ್ಲಿ, ಶಿವರಾಜ್ ಕುಮಾರ್ ಆಗಿರ್ಲಿ, ಯಾರನ್ನೇ ಆಗ್ಲಿ ಅವರಲ್ಲಿರುವಂಥ ಒಳ್ಳೆ ಗುಣಗಳನ್ನ ಫಾಲೋ ಮಾಡಿ, ಒಳ್ಳೆ ವ್ಯಕ್ತಿತ್ವನ ಫಾಲೋ ಮಾಡಿ, ಅವ್ರು ಮಾಡುವಂಥ ಒಳ್ಳೆ ಕೆಲಸಗಳಿಗೆ ಸಪೋರ್ಟ್ ಆಗಿ ನಿಂತ್ಕೊಳ್ಳಿ. ಆಗ ಒಂದು ಒಳ್ಳೆ ವ್ಯವಸ್ಥೆ ಅನ್ನೋದು ಕ್ರಿಯೇಟ್ ಆಗುತ್ತೆ. ಅವ್ರಿಗೂ ಇನ್ನ ಮುಂದೆ ಮುಂದೆ ಬೇರೆ ಬೇರೆ ಒಳ್ಳೆ ಕೆಲಸಗಳು ಮಾಡೋದಕ್ಕೆ ಖುಷಿಯಾಗಿ ಮಾಡ್ತಾರೆ. ಅದನ್ನ ಬಿಟ್ಟು ಅವ್ರು ಏನೇ ಮಾಡಿದ್ರು ನಮ್ಗೆ ಅವರೇ ಸರಿ ಅಂತ ಹೋದ್ರೆ ಅವ್ರು ಮಾಡೋ ತಪ್ಪು ಅನ್ನೋದು ಇನ್ನ ಜಾಸ್ತಿ ಆದ್ರೂ ಆಗಬಹುದು. ಅಂಥದ್ದೇ ಈಗ ಆಗಿರೋದು ಅನ್ಸುತ್ತೆ. ಉಳಿದಿದ್ದು ಫ್ಯಾನ್ಗಳಿಗೆ ಬಿಟ್ಟಿದ್ದು, ಅಭಿಮಾನಿಗಳಿಗೆ ಬಿಟ್ಟಿದ್ದು, ಅದನ್ನ ನಾವೇನು ಹೇಳೋದಕ್ಕಾಗೋದಿಲ್ಲ. ಅಭಿಮಾನ ಅನ್ನೋದು ಅವ್ರವ್ರ ಮನ್ಸಲ್ಲಿದ್ರೆ ಒಳ್ಳೇದು. ಈ ಲೆವೆಲ್ಗೆ ಕಮೆಂಟ್ ರೂಪದಲ್ಲಿ ಆಚೆ ಬರೋದು ಸರಿ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಏನು ಉಳಿದಿದ್ದು ಹಾಕಿರೋ ಕಮೆಂಟ್ ಹಾಕಿರೋ ಅವರು ಬಿಟ್ಟಿದ್ದು, ನೋಡ್ತಾ ಇರೋ ನಿಮಗೆ ಬಿಟ್ಟಿದ್ದು. Thank you, ಮತ್ತೆ ಸಿಕ್, ಗುಡ್ ಬೈ.